ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸ್ನೇಹಿತರೆ, ಕಳೆದ ಒಂದು ಮೂರ್ನಾಲ್ಕು ದಿನದ ಹಿಂದೆ ಒಂದು ಅಮಾನವೀಯ ಘಟನೆ ನಮ್ಮ ರಾಜ್ಯದಲ್ಲಿ ನಡೆದು ಹೋಗ್ಬಿಟ್ಟಿದೆ. ಅದರಲ್ಲೂ ಕೂಡ ಮೈಸೂರಿನಲ್ಲಿ ಇಂತಹ ಒಂದು ಹೀನ ಕೃತ್ಯ ನಡೆದೋಗಿದೆಯಲ್ಲ, ಇದಕ್ಕೆ ನಿಜವಾಗಿಯೂ ಕೂಡ ಯಾರು ಕ್ಷಮಿಸೋದಕ್ಕೆ ಸಾಧ್ಯವೇ ಇಲ್ಲದಂತಹ ಒಂದು ಪರಿಸ್ಥಿತಿ ಕೂಡ ಹೌದು. ಸ್ನೇಹಿತರೆ, ಈ ಒಂದು ವಿಡಿಯೋನ ಎಲ್ಲರೂ ನೀವು ಕೊನೆವರೆಗೂ ನೋಡಲೇಬೇಕು. ಯಾಕೆ ಅಂತಂದರೆ ಈ ಒಂದು ವಿಡಿಯೋದಲ್ಲಿ ನಾವು ಒಂದಿಷ್ಟು ಸಮಾಜದ ಬಗ್ಗೆ, ನಮ್ಮ ರಾಜಕಾರಣಿಗಳ ಬಗ್ಗೆ, ನಮ್ಮ ಬಗ್ಗೆ, ನಿಮ್ಮ ಬಗ್ಗೆ, ಈ ಒಂದು ವ್ಯವಸ್ಥೆಗಳ ಬಗ್ಗೆ ಒಂದಿಷ್ಟು ಚರ್ಚೆ ಮಾಡಲೇಬೇಕಾಗಿದೆ. ಒಂದು ತುಂಬಾ ಮಹತ್ವವಾದಂತಹ ವಿಡಿಯೋ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ವಿಡಿಯೋನ ಕೊನೆವರೆಗೂ ನೋಡಿ. ನಾನು ಯಾವುದೇ ಒಂದು ಮಾಹಿತಿಯನ್ನು ನಿಮಗೆ ನೀಡುವಂತಹ ಸಂದರ್ಭದಲ್ಲಿ ಇಷ್ಟೊಂದು ಮನವಿಯನ್ನು ಮಾಡಿಕೊಂಡಿರೋದು ತುಂಬಾನೇ ಕಡಿಮೆ. ಸೊ ತುಂಬಾ ಇಂಪಾರ್ಟೆಂಟ್ ಆದಂತಹ ಮಾಹಿತಿ ಇದ್ದರೆ, ತುಂಬಾನೇ ಎಲ್ರಿಗೂ ಬೇಕಾಗಿರುವಂತಹ ಮಾಹಿತಿ ಇದ್ದರೆ ಆಗ ಮಾತ್ರ ಈ ರೀತಿಯಾದಂಥ ಮನವಿಯನ್ನು ಮಾಡಿಕೊಳ್ತೀನಿ. ಸೊ ಇದು ಕೂಡ ಅಂತಹದ್ದೇ ಒಂದು ವಿಡಿಯೋ. ನಿಮ್ಮ ಸಮಯವನ್ನು ಕೊಟ್ಟು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಸ್ಕಿಪ್ ಮಾಡಿಬಿಟ್ರೆ ಸತ್ಯಾಸತ್ಯತೆ ಏನು ಎಂಬುದು ನಿಮಗೆ ಅರ್ಥ ಆಗೋದಕ್ಕೆ ಹೋಗೋದಿಲ್ಲ. ಬದಲಿಗೆ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಕೂಡ ಕೇಳಲೇಬೇಕಾದಂತಹ ಮಹತ್ವದ ಮಾಹಿತಿಯೊಂದಿಗೆ ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಸ್ನೇಹಿತರೆ, ಅಂದ ಹಾಗೆ ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ವಿಷಯಕ್ಕೆ ಬರೋಕ್ಕೂ ಮುಂಚೆ ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಅಥವಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಅಂದ ಹಾಗೆ ಮೊನ್ನೆ ಮೈಸೂರಿನಲ್ಲಿ ಒಂದು ಮಗು ಕೂಡ ಆಯಿತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಆ ಒಂದು ಆರೋಪಿಯನ್ನು ಬಂಧಿಸುವಲ್ಲಿಯೂ ಕೂಡ ಪೊಲೀಸರು ಸಕ್ಸಸ್ ಕೂಡ ಆಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಹೆಚ್ಚು ವಿವರವನ್ನು ಕೊಡ್ತಾ ಹೋಗೋದಿಲ್ಲ. ಬದಲಿಗೆ ಈ ಒಂದು ಘಟನೆಗೆ ಯಾರು ಕಾರಣ, ಮಗುವಿನ ಅತ್ಯಾಚಾರ ಕೊಲೆ ಆಗಿರ್ತಕ್ಕಂಥ ಘಟನೆಗೆ ಯಾರು ಕಾರಣ, ಅದಕ್ಕೆ ನಾನು ಕಾರಣನ ಅಥವಾ ನೀವು ಕಾರಣನ, ರಾಜ್ಯದ ಮುಖ್ಯಮಂತ್ರಿ ಕಾರಣನ, ಅಥವಾ ಆ ಜಿಲ್ಲೆಯ ಉಸ್ತುವಾರಿಗಳು ಕಾರಣನ, ಅಥವಾ ಅಲ್ಲಿನ ಅಧಿಕಾರಿಗಳು ಕಾರಣನ, ಅಥವಾ ನಮ್ಮ ವ್ಯವಸ್ಥೆಯೇ ಕಾರಣನ? ಸೊ ಈ ಕುರಿತಾಗಿ ಒಂದಿಷ್ಟು ವಿಚಾರವನ್ನು ಗಮನಿಸ್ತಾ ಹೋಗೋಣ. ಆರಂಭದಲ್ಲಿ ಈ ಒಂದು ಮಗುವಿನ ಅತ್ಯಾಚಾರ ಕೊಲೆಗೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರಂಭದಲ್ಲಿ ನಾನು ಕೂಡ ಒಬ್ಬ ಕಾರಣಭೂತ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಈ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ ಸ್ನೇಹಿತರೆ, ನಾನು ಯಾವುದೇ ಒಂದು ಮಾಹಿತಿಯನ್ನು ನಿಮಗೆ ಕೊಡ್ತೀನಿ ಅಂತ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಈ ಮಗುವಿನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಆಯಿತು ಎಂಬ ಮಾಹಿತಿಯನ್ನು ನಾನು ನಿಮಗೆ ಕೊಟ್ಟೆ. ಆದರೆ ಕೈ ಕಟ್ಟಿಕೊಂಡು ಸುಮ್ಮನೆ ಕೂತು ಬಿಟ್ಟೆ. ಇದರಿಂದ ನಾನು ಏನು ಮಾಡೋದಕ್ಕೆ ಆಗಲಿಲ್ಲ. ಇಂಥ ಒಂದು ಅತ್ಯಾಚಾರಿಗಳ ವಿರುದ್ಧ ಒಂದಿಷ್ಟು ಆಕ್ರೋಶವನ್ನು ಹೊರಹಾಕದೆ, ಇನ್ನೇನೇನೋ ಮಾತನಾಡದೆ, ಅದಾದ ಬಳಿಕ ನಾನು ಸುಮ್ಮನೆ ಕೂತ್ಕೊಂಡ್ಬಿಟ್ಟೆ. ಸೊ ನನ್ನಿಂದ ಇದಕ್ಕೆ ಏನು ಮಾಡೋದಕ್ಕೆ ಆಯಿತು, ನನ್ನಿಂದ ಇಂತಹ ಘಟನೆಗಳು ನಡಿಬಾರ್ದು ಅನ್ನೋದಕ್ಕೆ ಏನು ಕೊಡುಗೆಯನ್ನು ಕೊಟ್ಟಂಗಾಯಿತು ಗೊತ್ತಾಗ್ತಾ ಇಲ್ಲ. ಯಾಕೆಂತಂದರೆ ಸಾಕಷ್ಟು ಪ್ರಕರಣಗಳು ನಡೀತಾ ಇದ್ದಾವೆ, ಸಾಕಷ್ಟು ಪ್ರಕರಣಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇದ್ದೀವಿ, ಸಾಕಷ್ಟು ಪ್ರಕರಣಗಳ ಬಗ್ಗೆ ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೀನಿ. ಅದನ್ನು ಹೊರತುಪಡಿಸಿ ನನ್ನ ಕೈಯಿಂದನೂ ಕೂಡ ಏನು ಮಾಡೋದಕ್ಕಾಗ್ತಾ ಇಲ್ಲ. ನನ್ನ ಕೈಯಿಂದ ಏನು ಮಾಡೋದಕ್ಕೆ ಆಗದೇ ಇರುವಂಥ ಪರಿಸ್ಥಿತಿಯಲ್ಲಿ ನಾನಿದ್ದೀನಿ, ಅಸಹಾಯಕನಾಗಿ ಕೂತ್ಕೊಂಡ್ಬಿಟ್ಟಿದ್ದೀನಿ. ಇದಕ್ಕೆ ಏನು ಕಾರಣ ಇರ್ಬೋದು ನನಗೂ ಕೂಡ ಗೊತ್ತಾಗ್ತಾ ಇಲ್ಲ. ಇಂತಹ ಪ್ರಕರಣಗಳು ನಡೆದಾಗ ಒಂದಿಷ್ಟು ಆಕ್ರೋಶವನ್ನು ಹೊರ ಹಾಕೋದನ್ನು ಬಿಟ್ಟು ಬೇರೆ ಏನು ಮಾಡೋದಕ್ಕೆ ನನ್ನಿಂದ ಸಾಧ್ಯವಾಗ್ತಾ ಇಲ್ವಲ್ಲ, ಯಾಕೆ ಅಂತ ನನಗೂ ಕೂಡ ಗೊತ್ತಾಗ್ತಾ ಇಲ್ಲ.
ಇನ್ನು ಒಂದು ಕಡೆಯಿಂದ ನೀವು ಕೂಡ ಒಂದು ಕಡೆ ಕಾರಣಭೂತರ ಆಗ್ತೀರಾ. ಯಾಕೆ ಅಂತಂದರೆ ನಾವು ಕೊಡುವಂಥ ಮಾಹಿತಿಯನ್ನು ಗಮನಿಸ್ತೀರಾ, ಒಂದಿಷ್ಟು ಆಕ್ರೋಶವನ್ನು ಹೊರ ಹಾಕ್ತೀರಾ, ಕಾಮೆಂಟ್ ಬಾಕ್ಸಲ್ಲಿ ಆ ವ್ಯಕ್ತಿಗೆ ಆ ಶಿಕ್ಷೆ ಆಗಬೇಕು, ಈ ಶಿಕ್ಷೆ ಆಗಬೇಕು, ಅವನಿಗೆ ಆ ರೀತಿ ಮಾಡಬೇಕು, ಈ ರೀತಿ ಮಾಡಬೇಕು ಅನ್ನೋ ರೀತಿಯಲ್ಲಿ ಕಾಮೆಂಟ್ನ ಮಾಡ್ತೀರಾ. ಒಂದಿಷ್ಟು ನಿಮ್ಮ ಆಕ್ರೋಶವನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಂತರ ಮರ್ತೋಗಿ ಬಿಡುವಂಥ ಪರಿಸ್ಥಿತಿಗೆ ಬರ್ತೀರಾ. ಮತ್ತೆ ಇನ್ಯಾವುದೋ ಒಂದು ಘಟನೆ ಆಗುತ್ತೆ, ಆ ಒಂದು ಘಟನೆ ಬಗ್ಗೆ ನಾನು ವಿವರ ಕೊಡ್ತೀನಿ, ಅದಾದ ಬಳಿಕ ಆ ವಿವರವನ್ನು ನೀವು ಕೂಡ ಗಮನಿಸ್ತೀರಿ, ಅಲ್ಲಿಗೆ ಬಿಟ್ಟು ಹೋಗ್ಬಿಡ್ತೀವಿ. ಈ ಪರಿಸ್ಥಿತಿ ಹೆಂಗಿದೆ ಅಂತಂದರೆ ಒಂದು ರೀತಿಯಲ್ಲಿ ಸೈಕಲ್ ಚಕ್ರದ ರೀತಿಯಲ್ಲಿ ನಮ್ಮ ನಿಮ್ಮ ಪರಿಸ್ಥಿತಿಗಳು ಇದ್ದಾವೆ. ಯಾಕೆ ಈ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಇಂತಹ ಘಟನೆಗಳು ಸಮಾಜದಲ್ಲಿ ನಡೀತಾ ಇರ್ತವೆ, ಅವುಗಳ ಬಗ್ಗೆ ನಾವು ವರದಿಯನ್ನು ಕೊಡ್ತೀವಿ, ಆ ವರದಿಯನ್ನು ನೀವು ನೋಡ್ತೀರಿ, ಅಲ್ಲಿಗೆ ಕ್ಲೋಸ್ ಆಗಿಬಿಡುತ್ತೆ. ಮತ್ತೆ ಇಂತಹ ಘಟನೆಗಳು ನಡೀತಾವೆ, ಅವುಗಳನ್ನು ವರದಿ ಮಾಡ್ತೀವಿ, ನೀವುಗಳು ನೋಡ್ತೀರಿ, ಸುಮ್ಮನೆ ಆಗ್ಬಿಡ್ತೀರಿ. ಇಲ್ಲಿಯೇ ಪರಿಸ್ಥಿತಿ ಇರುವಂಥದ್ದು. ಇದಕ್ಕೆ ನಾವು ಕೂಡ ಕಾರಣರಾಗಿದ್ದೀವಿ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಸೊ ಇನ್ನು ರಾಜ್ಯದ ಮುಖ್ಯಮಂತ್ರಿಗಳು ಕಾರಣ ಆಗ್ತಾರ? ಒಂದು ಕಡೆಯಿಂದ ಗಮನಿಸಲೇಬೇಕಾಗಿದೆ. ಮುಖ್ಯಮಂತ್ರಿಗಳು ಒಂದು ರೀತಿಯಾದಂಥ ಪರಿಹಾರವನ್ನು ಕೊಡೋದಕ್ಕೆ ಸಾಧ್ಯನಾ ಎಂಬ ನನಗೆ ಬಂದಿರುವಂತಹ ಮಾಹಿತಿಯ ಪ್ರಕಾರ ಯಾವುದೇ ರೀತಿಯಾದಂಥ ಮುಖ್ಯಮಂತ್ರಿಯವರು ಇದಕ್ಕೆ ಪರಿಹಾರವನ್ನು ಕೊಟ್ಟಿದ್ದಾರೆ ಅನ್ನೋ ರೀತಿಯಾಗಿ ನನಗೆ ಗೊತ್ತಿಲ್ಲ. ಬದಲಿಗೆ ಕೊಟ್ಟಿದ್ದಾರೋ ಇಲ್ವೋ ಕ್ಲಾರಿಟಿ ಕೂಡ ಸಿಗ್ತಾ ಇಲ್ಲ. ಇದಕ್ಕೇನಾದರೂ ಸಂಬಂಧಪಟ್ಟ ಹಾಗೆ ಕೊಟ್ಟಿದ್ರೆ ಓಕೆ, ಇಲ್ಲ ಅಂದರೆ ಇದಕ್ಕೆ ಒಂದಿಷ್ಟು ಸಂಬಂಧಿಸಿದ ಹಾಗೆ ಒಂದಿಷ್ಟು ಚರ್ಚೆ ಮಾಡಲೇಬೇಕಾಗಿದೆ. ಸೊ ಚರ್ಚೆ ಮಾಡಲೇಬೇಕು ಅನ್ನೋದಕ್ಕಿಂತ ಈ ಒಂದು ವಿಷಯದ ಬಗ್ಗೆ ನಾವು ಮಾತನಾಡಲೇಬೇಕಾಗಿದೆ. ಸ್ನೇಹಿತರೆ, ನಿಮಗೆ ಗಮನ ಇದೆ ಇಲ್ವೋ ಗೊತ್ತಿಲ್ಲ, ಕಳೆದ ಒಂದು ವರ್ಷದಿಂದನೇ ಅಥವಾ ಎರಡು ವರ್ಷದಿಂದನೇ ಹುಬ್ಬಳ್ಳಿಯಲ್ಲಿ ಒಂದು ಹೆಣ್ಣು ಮಗಳ ಕೊಲೆ ಆಯಿತು. ಅದನ್ನು ಮುಸ್ಲಿಂ ಯುವಕ ಕೊಲೆ ಮಾಡಿದ್ದ. ಆ ಸಂದರ್ಭದಲ್ಲಿ ಆ ಒಂದು ಕೊಲೆ ಆಗಿರ್ತಕ್ಕಂಥ ಯುವತಿ ಏನಿದ್ದಾಳಲ್ಲ ಅಥವಾ ಆ ಒಂದು ಕೊಲೆ ಆಗಿರ್ತಕ್ಕಂಥ ವಿದ್ಯಾರ್ಥಿನಿ ಏನಿದ್ದಾಳಲ್ಲ, ಅವರ ಕುಟುಂಬದವರು ಒಂದು ರಾಜಕೀಯ ಪಕ್ಷದಲ್ಲಿ ಕೆಲಸವನ್ನ ಮಾಡುವಂಥ ವ್ಯಕ್ತಿ. ನಾನು ಅದನ್ನು ವಿವರವಾಗಿ ಹೇಳೋದಕ್ಕೆ ಹೋಗೋದಿಲ್ಲ, ಬದಲಿಗೆ ಯಾರ ಬಗ್ಗೆ ಹೇಳ್ತಾ ಇದ್ದೀನಿ, ಏನು ಹೇಳ್ತಾ ಇದ್ದೀನಿ ಅಂತ ನಿಮಗೆ ಕ್ಲಾರಿಟಿ ಗೊತ್ತಿರುತ್ತೆ. ಹಾಗಂತ ನಾನು ಅವರನ್ನು ಟೀಕೆ ಮಾಡೋದಕ್ಕಾಗಲಿ ಅಥವಾ ಇನ್ಯಾವುದಕ್ಕೂ ಅವರನ್ನು ಹೀಯಾಳಿಸೋದಾಗಲಿ ಅಥವಾ ಅದು ಅನ್ಯಾಯ ಆಗಿರುವಂಥದ್ದನ್ನು ಆ ಒಂದು ವಿಚಾರವನ್ನು ಇಟ್ಕೊಂಡು ಅವರಿಗೆ ನೋವು ಮಾಡುವಂಥ ಉದ್ದೇಶದಿಂದಾಗಲಿ ಈ ಒಂದು ವಿಡಿಯೋನ ಮಾಡ್ತಾ ಇಲ್ಲ. ಬದಲಿಗೆ ಸತ್ಯಾಸತ್ಯತೆ ಅರ್ಥ ಆಗಬೇಕು ಅಂತಂದರೆ ಇಂತಹ ಪ್ರಕರಣಗಳಲ್ಲಿ ಏನೇನು ಆಗಿದೆ ಎಂಬುದನ್ನು ನಾವು ಗಮನಿಸಲೇಬೇಕಾಗಿರ್ತಕ್ಕಂಥ. ಇದೇ ಮುಖ್ಯಮಂತ್ರಿ, ಇದೇ ನಮ್ಮ ರಾಜ್ಯದ ಸಿ ಎಂ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಅವರ ಮನೆಗೆ ಬಂದು ಅವರ ಅವರಿಗೆ ಒಂದಿಷ್ಟು ಸಾಂತ್ವನವನ್ನು ಹೇಳಿ, ನಾವಿದ್ದೇವೆ ನಿಮ್ಮ ಜೊತೆಗೆ ಅನ್ನೋ ಮಾತನ್ನು ಹೇಳಿ ಮನೆಗೆ ಸ್ವತಃ ಅವರ ಮನೆಗೆ ಬಂದು ಹೋಗ್ತಾರೆ. ಬದಲಿಗೆ ಬಲೂನ್ ಮಾರಿಕೊಂಡು ಜೀವನವನ್ನು ಮಾಡ್ತಾ ಇದ್ದಂಥ ಬಡಪಾಯಿ ಜೀವಗಳ ಮನೆಗೆ ಯಾವತ್ತಾದರೂ ಇವರು ಬಂದ್ರ, ಏನಾದರೂ ಅವರಿಗೆ ಸಾಂತ್ವನವನ್ನು ಹೇಳಿದ್ರ ಅಥವಾ ಅವರಿಗೆ ಯಾವುದೇ ರೀತಿಯಾದಂಥ ಪರಿಹಾರವನ್ನು ಕೊಟ್ರಾ? ಇಲ್ವಲ್ಲ. ಸೊ ನಾವೆಲ್ಲರೂ ಕೂಡ ಯೋಚನೆ ಮಾಡಲೇಬೇಕಾಗಿದೆ, ಎಂತಹ ಪರಿಸ್ಥಿತಿಯಲ್ಲಿ ಇದ್ದೀವಿ. ಒಂದು ವೇಳೆ ಸಿದ್ದರಾಮಯ್ಯನವರು ಬಂದು ಇವರಿಗೆ ಸಾಂತ್ವನ ಹೇಳಿದರೆ ಇವರಿಗೆ ಓಟು ಬರ್ತಾ ಇರಲಿಲ್ವಾ ಅಥವಾ ಅಲ್ಲಿ ಜನಗಳು ಸೇರ್ತಾ ಇರಲಿಲ್ವಾ? ಇವರು ಯಾವುದೇ ಪಕ್ಷದ ಪರವಾಗಿಯೂ ಇಲ್ಲ, ಹಾಗಾಗಿ ಇವರು ಯಾವುದೇ ಪಕ್ಷದ ಪರವಾಗಿ ಪ್ರಚಾರವನ್ನು ಕೂಡ ಮಾಡೋದಿಲ್ಲ, ಹಾಗಾಗಿ ನಾನು ಇಲ್ಲಿ ಹೋದರೆ ಓಟು ನನಗೆ ಬರೋದಿಲ್ಲ ಅನ್ನೋ ಮನಸ್ಥಿತಿಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಇಳಿದು ಬಿಟ್ರ ಎಂಬ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಯಾಕೆ ಈ ಒಂದು ಹೋಲಿಕೆಯನ್ನು ಮಾಡಿ ಹೇಳ್ತಾ ಇದ್ದೀನಿ ಅಂತಂದರೆ ಅರ್ಥ ಮಾಡಿಕೊಳ್ಬೇಕು. ಎಲ್ಲಾದರೂ ಓಟು ಸಿಗುತ್ತೆ ಅಂದರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಬರ್ತಾರೆ, ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಯು ಕೂಡ ಬರ್ತಾರೆ, ಅದೇ ರೀತಿಯಾಗಿ ಕೆಲವೊಂದಿಷ್ಟು ಸಂಘಟನೆಯವರು ಬರ್ತಾರೆ, ಒಂದು ಪಕ್ಷದವರು ಕೂಡ ಬರ್ತಾರೆ.
ಎಲ್ಲರೂ ಕೂಡ ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಬರ್ತಾರೆ. ಆದರೆ ಬಡಪಾಯಿಗಳಿಗೆ ನೋವಾದಾಗ, ಬಡಪಾಯಿಗಳಿಗೆ ತೊಂದರೆ ಆದಾಗ ಯಾವ ವ್ಯಕ್ತಿಯೂ ಕೂಡ ಬರೋದಿಲ್ಲ, ಯಾವ ರಾಜಕಾರಣಿಗಳು ಕೂಡ ಬರೋದಿಲ್ಲ. ಆ ಒಂದು ಮಗುವಿನ ಹೆಣ ಸಾಗಿಸೋದಕ್ಕೆ, ಆ ಒಂದು ಮಗುವಿನ ಹೆಣವನ್ನು ತಮ್ಮ ಊರಿಗೆ ತೆಗೆದುಕೊಂಡು ಹೋಗೋದಕ್ಕೂ ಕೂಡ ಆ ವ್ಯಕ್ತಿಗಳ ಬಳಿ ದುಡ್ಡಿಲ್ಲ. ಅಲ್ಲಿನ ಅಧಿಕಾರಿಗಳು, ಅಲ್ಲಿನ ಕೆಲವೊಂದಿಷ್ಟು ಸಂಘಟನೆಕಾರರು ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ, ಅವ್ರಿಗೊಂದು ಬಸ್ಸಿನ ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ತಾರೆ, ಅವರನ್ನು ಊರಿಗೆ ಕಳಿಸುವಂತಹ ವ್ಯವಸ್ಥೆ ಕೂಡ ಮಾಡ್ತಾರೆ. ಸೊ ಅಲ್ಲಿನ ರಾಜಕಾರಣಿಗಳು ಯಾರೂ ಕೂಡ ಮುಂದೆ ಬರೋದಕ್ಕೆ ಸಾಧ್ಯವೇ ಆಗಲಿಲ್ಲ. ಎಂತಹ ಕೆಟ್ಟ ಪರಿಸ್ಥಿತಿ ಇದೆ ನೋಡಿ, ಯೋಚನೆ ಮಾಡಲೇಬೇಕಾಗಿದೆ. ಇನ್ನು ಅಧಿಕಾರಿಗಳ ವಿಫಲವೂ ಕೂಡ ಇದರಲ್ಲಿ ಇದೆ ಅಂತ ನಮಗೆ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಯಾಕೆ ಅಂತಂದರೆ ಇಂತಹ ಘಟನೆಗಳು ನಡೆದಾಗ ಎಚ್ಚೆತ್ಕೊಳ್ತಾರೆ, ಇಂತಹ ಘಟನೆ ನಡೆಯೋಕ್ಕಿಂತ ಮುಂಚೆ ಯಾರೂ ಕೂಡ ಎಚ್ಚೆತ್ಕೊಳ್ಳೋದಿಲ್ಲ. ಎಂತಹ ಕೆಟ್ಟ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ ಅಂತಂದರೆ ನಿಜಕ್ಕೂ ಅಧಿಕಾರವನ್ನು ದುರುಪಯೋಗ ಮಾಡಿಕೊಳ್ಳುವಂತಹ ಅಧಿಕಾರಿಗಳೇ ಹೆಚ್ಚಾಗ್ತಾ ಇದೆ. ಕೇವಲ ಒಂದೇ ಪ್ರಕರಣದಲ್ಲಿ ಅಲ್ಲ, ಎಲ್ಲ ಪ್ರಕರಣದಲ್ಲೂ ಕೂಡ ನೀವು ಗಮನಿಸಿ ಎಂತಹ ಕೆಟ್ಟ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ ಎಂಬುದು ನಿಮಗೆ ಸಹಜವಾಗಿ ಗೊತ್ತಾಗುತ್ತೆ. ಎಲ್ಲವೂ ಕೂಡ ಆದ ಬಳಿಕವೇ ಅಧಿಕಾರಿಗಳು ಸ್ಥಳಕ್ಕೆ ಬರ್ತಾರೆ, ಸ್ಥಳವನ್ನು ಮಹಜರು ಮಾಡ್ತಾರೆ, ಅಲ್ಲಿ ಏನೇನಾಗಿದೆ ಎಂಬುದನ್ನು ಗಮನಿಸ್ತಾರೆ. ಅದಾದ ಬಳಿಕ ತಮ್ಮ ಬಲೆಯನ್ನು ಬೀಸ್ತಾರೆ. ಕೆಲವೊಂದು ಕಡೆ ಇದು ಸಕ್ಸಸ್ ಆಗುತ್ತೆ, ಕೆಲವೊಂದು ಕಡೆ ಇದು ಸಕ್ಸಸ್ ಆಗೋದಕ್ಕೆ ಅಸಾಧ್ಯ ಕೂಡ ಆಗುತ್ತೆ. ಪ್ರಭಾವಿಗಳಾಗಿದ್ದರೆ ಸ್ವಲ್ಪ ಕಷ್ಟ ಆಗುತ್ತೆ, ಪ್ರಭಾವಿ ಆಗಿಲ್ಲ ಅಂದರೆ ಅಥವಾ ಆರೋಪಿ ತುಂಬ ಪ್ರಭಾವಿ ಇರಲಿಲ್ಲ ಅಂತಂದರೆ ಅದನ್ನು ಬೇಗ ಆ ವ್ಯಕ್ತಿಯನ್ನು ಬಂಧಿಸುವಲ್ಲಿ ಬೇಗ ಯಶಸ್ವಿ ಕೂಡ ಅಧಿಕಾರಿಗಳು ಆಗ್ತಾ ಇದ್ದಾರೆ. ಅಂತ ವ್ಯವಸ್ಥೆ ನೋಡಿ, ಒಂದು ಕ್ಷಣ ಯಾರೂ ಇಲ್ಲದಂತಹ ಸಂದರ್ಭದಲ್ಲಿ ಸುಮ್ಮನೆ ಒಂದು ಯಾವುದೇ ರೀತಿಯಾದಂಥ ತಲೆಯಲ್ಲಿ ಯೋಚನೆಗಳಿಲ್ಲದೇ ನಮ್ಮ ಸಮಾಜದ ಪರಿಸ್ಥಿತಿಗಳು ಹೇಗಿದ್ದಾವೆ ಎಂಬುದನ್ನು ಕಣ್ಣು ಮುಚ್ಚಿ ನೀವೇ ಯೋಚನೆ ಮಾಡಿ. ಎಂತಹ ಕೆಟ್ಟ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ ಎಂಬುದು ಸಹಜವಾಗಿ ನಿಮಗೇ ಮನದಟ್ಟ ಕೂಡ ಆಗೋದಕ್ಕೆ ಸಾಧ್ಯವಾಗುತ್ತೆ. ಸ್ನೇಹಿತರೆ, ಇನ್ನು ಇಲ್ಲಿ ಒಂದು ಮುಖ್ಯವಾದ ವಿಷಯವನ್ನು ಗಮನಿಸಲೇಬೇಕಾಗಿದೆ. ನಮ್ಮ ಒಂದು ಕಾನೂನಿನಲ್ಲಿ ಒಂದು ವ್ಯವಸ್ಥೆ ಇದೆ. ಏನಂತಂದರೆ ಹದಿನೆಂಟು ವರ್ಷಕ್ಕಿಂತ ಒಳಪಟ್ಟಿರುವಂತಹ ವ್ಯಕ್ತಿಗಳು ಯಾವುದೇ ರೀತಿಯಾಗಿ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯವಿಲ್ಲ, ಅವರಿಗೆ ಕೆಲಸ ಕೊಡೋದಕ್ಕೂ ಕೂಡ ಸಾಧ್ಯವಿಲ್ಲ. ಯಾವುದೇ ರೀತಿಯಾಗಿ ಅವರು ಕೆಲಸವನ್ನು ಮಾಡಿದರೆ ಅದು ಕಾನೂನು ಬಾಹಿರವಾಗಿರುವಂತಹದ್ದು, ಅವರಿಗೆ ಶಿಕ್ಷೆಯನ್ನು ಕೊಡುವಂತಹದ್ದು ಎಲ್ಲವೂ ಕೂಡ ಇರುವಂತಹದ್ದು. ಕೆಲಸವನ್ನು ಕೊಟ್ಟವರಿಗೆ ಮತ್ತು ಅವರ ತಂದೆ ತಾಯಿಗಳಿಗೆ ಶಿಕ್ಷೆ ಆಗುವಂಥ ಸಾಧ್ಯತೆ ಹೆಚ್ಚಾಗಿರುವಂಥದ್ದು. ಆದರೆ ಇಲ್ಲಿ ನಾವು ವಿಷಯವನ್ನು ಗಮನಿಸಲೇಬೇಕು. ಎಷ್ಟೋ ಜನ ಇವತ್ತು ಹೊಟ್ಟೆಪಾಡಿಗೋಸ್ಕರ ಇಂತಹ ಬಲೂನ್ಗಳನ್ನು ಮಾರಿಕೊಂಡು ಅಥವಾ ಇನ್ನೇನೋ ಕೆಲಸವನ್ನು ಮಾಡಿಕೊಂಡು ಬದುಕ್ತಾ ಇದ್ದಾರೆ. ಆದರೆ ಇಲ್ಲಿ ಒಂದಿಷ್ಟು ಗಮನಿಸಲೇಬೇಕಾಗಿದೆ, ಕೆಲವೊಂದಿಷ್ಟು ರಿಯಾಲಿಟಿ ಶೋಗಳಲ್ಲಿ ಹದಿನೆಂಟು ವರ್ಷಕ್ಕಿಂತ ಒಳಪಟ್ಟಿರುವಂತಹ ಮಕ್ಕಳು ಕೂಡ ಒಂದು ಟ್ಯಾಲೆಂಟ್ ಅಥವಾ ಇನ್ನೇನೋ ಹೆಸರಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಫ್ರೀಯಾಗಿ ಯಾವುದೇ ರೀತಿಯಾಗಿ ಕೆಲಸವನ್ನು ಮಾಡೋದಿಲ್ಲ, ಬದಲಿಗೆ ಸಂಬಳವನ್ನು ತೆಗೆದುಕೊಂಡೇ ಕೆಲಸವನ್ನು ಮಾಡ್ತಾರೆ. ನಾನು ಯಾವ ರಿಯಾಲಿಟಿ ಶೋ ಬಗ್ಗೆನೂ ನೇರವಾಗಿ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಕೆಲವೊಂದಿಷ್ಟು ನಿಮಗೆ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ, ಯಾರಿರ್ಬೋದು ಹೇಗಿರ್ಬೋದು ಎಲ್ಲವನ್ನು ಕೂಡ ಯೋಚನೆ ಮಾಡಿ. ದುಡ್ಡಿಗಾಗಿ ಟ್ಯಾಲೆಂಟ್ ಹೆಸರಲ್ಲಿ ಕೆಲಸ ಮಾಡುವವರು ಬಾಲ ಕಾರ್ಮಿಕರ ಆಗಿಲ್ಲ ಅಂತಂದರೆ ಹೊಟ್ಟೆ ಪಾಡಿಗೋಸ್ಕರ ಕೆಲಸ ಮಾಡುವವರು ಯಾವ ಕಾರಣಕ್ಕೆ ಬಾಲ ಕಾರ್ಮಿಕರಾಗ್ತಾರೆ ಗೊತ್ತಿಲ್ಲ ನನಗೆ. ಇದ್ರ ಬಗ್ಗೆ ಕ್ಲಾರಿಟಿ ಕೂಡ ಸಿಗ್ತಾ ಇಲ್ಲ ನನಗೆ. ಇದೊಂದು ತುಂಬ ಬಿರುಸಿನ ಚರ್ಚೆ ಕೂಡ ಆದರೂ ಕೂಡ ಯಾವುದೇ ರೀತಿಯಾದಂಥ ತಪ್ಪಿಲ್ಲ. ಯಾಕೆ ಈ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಹೊಟ್ಟೆ ಪಾಡಿಗೋಸ್ಕರ ಯಾವುದೋ ಒಂದು ರಸ್ತೆ ಬದಿಯಲ್ಲಿ ಜೋಪಡಿಯನ್ನು ಕಟ್ಟಿಕೊಂಡು ಗುಡಿಸಲನ್ನು ಕಟ್ಟಿಕೊಂಡು ಜೀವನ ಮಾಡುವವರು ಅಥವಾ ಕೆಲಸವನ್ನು ಮಾಡುವವರು ಬಾಲ ಕಾರ್ಮಿಕರಾದರೆ, ಅದೇ ಹೊಟ್ಟೆಪಾಡಿಗೋಸ್ಕರ ಟ್ಯಾಲೆಂಟ್ ಅನ್ನೋ ಒಂದು ಹೆಸರನ್ನು ಬಳಸಿಕೊಂಡು ಒಂದು ಬೇರೆ ಬೇರೆ ಶೋಗಳನ್ನು ಮಾಡುವಂಥದ್ದು ಅಥವಾ ಸ್ಟೇಜ್ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು, ಸೊ ಅಂಥವರು ಬಾಲ ಕಾರ್ಮಿಕರು ಆಗೋದಿಲ್ವಾ? ಯಾಕೆ ಆಗೋದಿಲ್ಲ ಎಂಬ ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ.
ಈ ರೀತಿಯಾದಂತಹ ಪ್ರಶ್ನೆ ನಿಮಗೂ ಕೂಡ ಕಾಡಿರುತ್ತೆ ಅಂತ ಅಂದ್ಕೊಳ್ತೀನಿ. ಇನ್ನು ವಿಶೇಷವಾಗಿ ಒಂದು ವಿಷಯವನ್ನು ಇಲ್ಲಿ ನಾವು ಗಮನಿಸಲೇಬೇಕು. ಮೊನ್ನೆ ಅಷ್ಟೇ D C M D K Shivukumar ಅವರು ವಿಧಾನಸಭೆಯಲ್ಲಿ ಒಂದು ಗೀತೆಯನ್ನು ಹಾಡ್ತಾರೆ, ಆರ್ ಎಸ್ ಎಸ್ ಗೀತೆಯನ್ನು ಹಾಡ್ತಾರೆ. ಆರ್ ಎಸ್ ಎಸ್ ಗೀತೆಯನ್ನು ಹಾಡಿರುವ ಒಂದು ಕಾರಣದಿಂದಾಗಿ ಅದು ಕೆಲವೊಂದಿಷ್ಟು ಟೀಕೆ ಟಿಪ್ಪಣಿಗಳೆಲ್ಲವೂ ಕೂಡ ಪ್ರಾರಂಭವಾಗುತ್ತೆ. ಅದಕ್ಕೆ ಡಿ ಕೆ ಶಿವಕುಮಾರ್ ಅವರು ಕ್ಷಮೆಯನ್ನು ಕೇಳ್ತಾರೆ. ಒಂದು ಒಂದು ಮಾತನ್ನು ಹೇಳ್ತಾರೆ, ಏನಂತಂದರೆ ಆರ್ ಎಸ್ ಎಸ್ ಗೀತೆ ಆಡಿದ್ದಕ್ಕೆ ನೋವಾಗಿದ್ದರೆ ನಾನು ಕ್ಷಮೆ ಕೇಳ್ತೀನಿ ಅನ್ನೋ ಮಾತನ್ನು ಕೂಡ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ. ಇವತ್ತು ಅವರದೇ ಆಡಳಿತ ಇರುವಂಥದ್ದು, ಅವರದೇ ಪಕ್ಷ ಆಡಳಿತ ಪಕ್ಷ ಆಗಿರುವಂಥದ್ದು. ಅವರ ಆಡಳಿತ ಪಕ್ಷದಲ್ಲಿಯೇ ಒಂದು ಒಂಬತ್ತು ವರ್ಷ ಹತ್ತು ವರ್ಷದ ಮಗುವಿನ ಮೇಲೆ ಅತ್ಯಾಚಾರ ಕೊಲೆ ಆದಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆಯನ್ನು ನೀಡಲ್ಲ ಅಂತಂದರೆ ಅವರ ಮನಸ್ಥಿತಿ ಹೇಗಿದೆ ಅಂತ ನಾವು ಯೋಚನೆ ಮಾಡಲೇಬೇಕಾಗಿದೆ. ಎಂತಹ ಕೆಟ್ಟ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ, ಎಂಥ ಎಂತಹ ಕೆಟ್ಟ ವ್ಯವಸ್ಥೆಯಲ್ಲಿ ನಾವಿದ್ದೇವೆ ಎಂಬುದನ್ನು ಯೋಚನೆ ಮಾಡಲೇಬೇಕು. ಒಂದು ಆರ್ ಎಸ್ ಎಸ್ ಗೀತೆ ಹಾಡಿದ್ದು ತಪ್ಪು ಅನ್ನೋದಾದರೆ ಈ ಒಂದು ಮೈಸೂರಿನಲ್ಲಿ ಇಂತಹ ಒಂದು ಕೊಲೆ ಪ್ರಕರಣ ಆಗಿದೆ, ಇಂಥ ಒಂದು ಮಗುವಿನ ಮೇಲೆ ಅತ್ಯಾಚಾರ ಆಗಿದೆ ಎಂಬುದು ಗೊತ್ತಿದ್ರೂ ಕೂಡ ಅದಕ್ಕೆ ಪ್ರತಿಕ್ರಿಯೆಯನ್ನು ನೀಡಲ್ಲ ಅಂತಂದರೆ ಇವರ ಮನಸ್ಥಿತಿ ಹೇಗಿರಬಹುದು ಯೋಚನೆ ಮಾಡಲೇಬೇಕಾಗಿದೆ. ಸ್ನೇಹಿತರೆ, ಚರ್ಚೆ ಮಾಡ್ತಾ ಕೂತ್ಕೊಂಡ್ರೆ ಸಾಕಷ್ಟು ವಿಷಯಗಳು ಇಲ್ಲಿ ಪ್ರಸ್ತಾಪ ಮಾಡಲೇಬೇಕಾಗುತ್ತೆ. ಆದರೆ ಒಂದಿಷ್ಟು ನಾವು ಸಂಕ್ಷಿಪ್ತವಾಗಿ ಗಮನಿಸಲೇಬೇಕಾಗಿರ್ತಕ್ಕಂಥ ಅಂಶಗಳ ಬಗ್ಗೆ ಒಂದಿಷ್ಟು ವಿವರವನ್ನು ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಈ ಒಂದು ವಿವರ ನಿಮಗೆ ಹೇಗೆ ಅನಿಸುತ್ತೋ ಗೊತ್ತಿಲ್ಲ. ನೀವು ಇದನ್ನು ಕೆಲವೊಂದಿಷ್ಟು ಜನ ಒಪ್ಕೊಳ್ಳೇಬಹುದು, ಕೆಲವೊಂದಿಷ್ಟು ಜನ ಇದನ್ನು ತ್ಯಜಿಸಲೇಬಹುದು. ಇದನ್ನು ನಿಮಗೆ ಬಿಟ್ಟಿರ್ತಕ್ಕಂಥದ್ದು, ಇದು ನಿಮ್ಮ ಅಭಿಪ್ರಾಯ. ನನಗೆ ಅನಿಸಿರುವಂಥ ಕೆಲವೊಂದಿಷ್ಟು ಅನಿಸಿಕೆಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ನಾನು ಹೇಳಿರುವಂಥ ಎಲ್ಲವನ್ನೂ ಕೂಡ ನೀವು ಒಪ್ಕೊಳ್ಳೇಬೇಕು ಅನ್ನೋ ರೀತಿಯಾದಂಥ ಯಾವುದೇ ರೀತಿಯಾದಂಥ ಯಾವುದೇ ರೀತಿ ಷರತ್ತುಗಳಿಲ್ಲ. ನಿಮ್ಮ ನಿಮ್ಮ ಅನಿಸಿಕೆಗಳು ಏನೆಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.